ಹಲೋ, ನಮಸ್ಕಾರ ಎಲ್ಲರಿಗೂ. ಎಸ್ ಎಸ್ ಎಲ್ ಸಿ ರಿಸಲ್ಟ್ಸ್ಗಾಗಿ ಕಾಯ್ತಾ ಇರುವಂಥ ಎಲ್ಲ ಪೋಷಕರಿಗೆ ಇವತ್ತಿನ ವಿಡಿಯೋದಲ್ಲಿ ನಾನು S S L C results ಯಾವಾಗ ಬಿಡುಗಡೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ಇವತ್ತಿನ ವಿಡಿಯೋ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಈ ವಿಡಿಯೋ ಬಂದುಬಿಟ್ಟು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಮತ್ತು ಅವರ ಪೋಷಕರಿಗೆ ತುಂಬ ಅಂದರೆ ತುಂಬಾ ಮುಖ್ಯವಾದದ್ದು. ಹಾಗಾಗಿಬಿಟ್ಟು ಈ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ ಇರೋದ್ರಿಂದ ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಇತ್ತೀಚೆಗಷ್ಟೇ ದ್ವಿತೀಯ ಪಿ ಯು ಸಿ ರಿಸಲ್ಟ್ಸ್ ಕೂಡ ಹೊರಗೆ ಬ ಹೊರಬಿತ್ತು, ಅಂದರೆ ಸೆಕೆಂಡ್ ಪಿ ಯು ರಿಸಲ್ಟ್ಸ್ ಕೂಡ ಅನೌನ್ಸ್ ಆಯಿತು. ಸೊ ಅದನ್ನು ಕೂಡ ಯಾವ ಥರ ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳಿ ಕೂಡ ಸಾಕಷ್ಟು ಜನಕ್ಕೆ ಗೊತ್ತಿರೋದು. ಅದೇ ರೀತಿ ಕೂಡ ನೀವು S S L C results ಕೂಡ ಚೆಕ್ ಮಾಡ್ಕೋಬೋದು. ಆ ಒಂದು ಲಿಂಕ್ನ ಕೂಡ ಯಾವ ಥರ ಚೆಕ್ ಮಾಡ್ಕೋಬೇಕು ಅಂತ ಹೇಳಿ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಮುಖಾಂತರ ಕೂಡ ನೀವು ಏನೋ second second P U C results ಯಾವ ಥರ ನೋಡಿಕೊಂಡ್ರು ಅದೇ ರೀತಿ ಕೂಡ S S L C results ಕೂಡ ನೋಡ್ಬೋದು. ಆ ಒಂದು ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಈಗ ನಾವು ಬ್ಯಾಕ್ ಟು ನಾವು S S L C results ಬಗ್ಗೆ ಮಾತಾಡೋದಾದರೆ, ಸೊ ಈ ಒಂದು ರಿಸಲ್ಟ್ಸ್ ಬಂದುಬಿಟ್ಟು ನಿಮಗೆ ಇದೇ ತಿಂಗಳು ಅಂದರೆ ಏಪ್ರಿಲ್ ಎಂಡಲ್ಲಿ ನಿಮಗೆ ಅನೌನ್ಸ್ ಆಗಬೇಕಾಗಿತ್ತು. ಆದರೆ ಸ್ವಲ್ಪ ಟೈಮ್ ತೊಗೊಳ್ತಿದೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಇದು ಹನ್ನೆರಡನೇ ತಾರೀಕಿಂದ ಕೂಡ ಏನು ಉತ್ತರ ಏನು ಆನ್ಸರ್ ಪೇಪರ್ ಏನಿರುತ್ತೆ ಅದು ವ್ಯಾಲ್ಯೂಯೇಷನ್ ಆಗಬೇಕಾಗಿತ್ತು. ಆದರೆ ಒಂದು ವಾರ ರಜೆ ಆಯಿತು. ಏನಕ್ಕೆ ಅಂದರೆ ಅಂಬೇಡ್ಕರ್ ಜಯಂತಿ ಇತ್ತು, ಜೊತೆಗೆ ಮಧ್ಯೆ ಮಧ್ಯೆ ಕೂಡ ಸಮ್ ಏನೋ ಇದಿರೋವಂಥದ್ದು ಏನಾದರೂ ಏನೋ ಫೆಸ್ಟಿವಲ್ ಇರೋಂಥದ್ದು, ಆದರೆ ಆ ಒಂದು ಕಾರಣದಿಂದ ಒಂದು ವಾರ ಕಂ ಕಂಟಿನ್ಯೂಸ್ಲಿ ರಜಾ ಬಂದುಬಿಡ್ತು. ಹಾಗಾಗಿಬಿಟ್ಟು ಅವ್ರಿಗೆ ಏನೋ ವ್ಯಾಲ್ಯೂಯೇಷನ್ ಮಾಡೋದಕ್ಕಾಗಲಿಲ್ಲ. ಹಾಗಾಗಿಬಿಟ್ಟು ಸರ್ಕಾರದವ್ರು ಏನು ಹೇಳಿದ್ರು ಅಂದರೆ, ಬೋರ್ಡ್ ಎಕ್ಸಾಮಿನೇಷನ್ ಏನು ಮಾಡ್ತು ಅಂದರೆ ನಿಮಗೆ ಏನು ಏಪ್ರಿಲ್ ಎಂಡಲ್ಲಿ ನಿಮಗೆ ಬರಬೇಕಾಗಿತ್ತು ರಿಸಲ್ಟ್ಸು, ಅದನ್ನು ನಾವು ಮೇ ಮೊದಲನೇ ವಾರದಲ್ಲಿ ಅನೌನ್ಸ್ ಮಾಡ್ತೀವಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಎಲ್ಲ ಒಂದು ಪೇರೆಂಟ್ಸ್ಗೆ ಕೂಡ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಮೇ ಮೊದಲನೇ ವಾರದಲ್ಲಿ ನಿಮಗೆ S S L C results announce ಆಗುತ್ತೆ. ಸೊ ನೀವು ಕೂಡ ಆರಾಮ್ಸಾಗಿ ನಿಮ್ಮ ಮೊಬೈಲಲ್ಲೇ ಕುತ್ಕೊಂಡು ಕೂಡ ಚೆಕ್ ಮಾಡ್ಕೋಬೋದು. ಆ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಇಲ್ಲಿವರೆಗೂ ಕೂಡ ನಮ್ಮ ಒಂದು ಏನು ವ್ಯಾಲ್ಯೂಯೇಷನ್ ಮಾಡೋದಕ್ಕೆ ಸರ್ಕಾರದವರು ಇಪ್ಪತ್ತೈದು ಸಾವಿರ ಶಿಕ್ಷಕರನ್ನ ಏನು ನೇಮಕಾತಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇಪ್ಪತ್ತೈದು ಸಾವಿರ ಶಿಕ್ಷಕರು ನಮ್ಮ S S L C exam S ಏನು ಸ ಆನ್ಸರ್ ಶೀಟ್ಗಳಿತ್ತು ಅದನ್ನು ವ್ಯಾಲ್ಯೂಯೇಷನ್ ಮಾಡ್ತಾ ಇರೋವಂಥದ್ದು. ಒಟ್ಟಾರಾಗಿ ತು ವಿದ್ಯಾರ್ಥಿಗಳಿರುವಂಥದ್ದು ಒಂದು ಲಕ್ಷದ ಮೇಲೆ, ಒಂದು ಲಕ್ಷಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿದ್ದಾರೆ ಅಂತ ಹೇಳಿ ಇಲ್ಲಿ ತಿಳಿದು ಬಂದಿರುವಂಥ ವಿಚಾರ. ಸೊ ಎಲ್ಲ ಒಂದು ಒಂದು ಲಕ್ಷಕ್ಕಿಂತ ಹೆಚ್ಚು ಏನು ವಿದ್ಯಾರ್ಥಿಗಳಿದ್ದಾರೆ ಅವರೆಲ್ಲರದ್ದು ಕೂಡ ಏನು ಈ ಒಂದು ಇಪ್ಪತ್ತೈದು ಸಾವಿರ ಶಿಕ್ಷಕರು ವ್ಯಾಲ್ಯೂಯೇಷನ್ ಮಾಡ್ತಾ ಇದ್ದಾರೆ. ಸೊ ಅವರು ನಿಮಗೆ ಏಪ್ರಿಲ್ ಎಂಡಲ್ಲೇ ನಿಮಗೆ ಅನೌನ್ಸ್ ಆಗಬೇಕಾಗಿತ್ತು S S L C results. ಅದೇ ಮುಂಚೆನೇ ಹೇಳಿದಾಗೆ ಮಧ್ಯದಲ್ಲಿ ವಾರ ರಜೆಗಳಿಂದ ಅಂಬೇಡ್ಕರ್ ಜಯಂತಿನೂ ಇದ್ದಿದ್ದರಿಂದ ಸ್ವಲ್ಪ ರಜೆಗಳಾಗಿರೋದ್ರಿಂದ ನಿಮಗೆ ಏಪ್ರಿ ಮೇ ಮೊದಲನೇ ವಾರದಲ್ಲಿ ನಾವು ಎಸ್ ಎಸ್ ಎಲ್ ಸಿ ರಿಸಲ್ಟ್ಸ್ನ ಅನೌನ್ ಮಾ ಅನೌನ್ಸ್ ಮಾಡ್ತೀವಿ ಅಂತ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ಮೊದಲನೇ ವಾರದವರೆಗೂ ಕೂಡ ವೇಟ್ ಮಾಡಬೇಕಾಗಿದೆ. ಸೊ ಖಂಡಿತವಾಗ್ಲೂ ಕೂಡ ಅದ್ರ ಬಗ್ಗೆ ಏನಾದರೂ ಏನು S S L C results announce ಆಗಿದ ತಕ್ಷಣ ಖಂಡಿತವಾಗ್ಲೂ ಕೂಡ ನಾನು ನನ್ನ ಒಂದು ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ, ಯಾವ ಥರ ನೀವು ಚೆಕ್ ಮಾಡ್ಕೋಬೇಕು ಏನು ಅಂತೇಳಿ. ಸೊ ನಿಮ್ಗೆ ಯಾರಿಗಾದರೂ ಯಾವ ಥರ ನಾವು ಚೆಕ್ ಮಾಡ್ಕೋಬೇಕು ಅಂತ ಹೇಳಿ ನಿಮ್ಗೆ ಗೊತ್ತಾಗ್ತಿಲ್ಲ ಅಂತಂದರೆ ಅದನ್ನು ದಯವಿಟ್ಟು ಕಮೆಂಟ್ ಮಾಡಿ. ನಾನು ಮುಂದಿನ ವೀಡಿಯೋದಲ್ಲಿ ನೀವು ನಿಮ್ಮ ಒಂದು ರಿಸಲ್ಟ್ಸ್ನ, ನಿಮ್ಮ ಒಂದು ಮಕ್ಕಳ ಒಂದು ರಿಸಲ್ಟ್ಸ್ನ ನೀವೇ ಯಾವ ಥರ ಮನೆಯಲ್ಲೇ ಕೂತ್ಕೊಂಡು ಚೆಕ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇತ್ತಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೆ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಎಲ್ಲರೂ ಕೂಡ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ S S L C results ಯಾವಾಗ ಅನೌನ್ಸ್ ಆಗುತ್ತೆ, ನಮ್ಮದೇ ನಮ್ಮ ರಾಜ್ಯದಲ್ಲಿರುವಂಥ ಶಿಕ್ಷಕರು ಎಷ್ಟು ಸಾರಿ ಶಿಕ್ಷಕರು ಎಷ್ಟು ಜನ ವ್ಯಾಲ್ಯೂಯೇಷನ್ ಮಾಡ್ತಾಯಿದ್ರೆ, ಜೊತೆಗೆ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ, ಸೊ ಎಲ್ಲದೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದಿಷ್ಟು ಇವತ್ತಿನ ವೀಡಿಯೋ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವೀಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.